ಹಾಯ್, ಹಲೋ, ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನಿವತ್ತು ಸ್ವರ್ಣ ಗೌರಿ ವೃತ್ತದ ದಿನಾಂಕ, ಪೂಜಾ ಸಮಯಗಳು, ಆಚರಣೆಗಳು ಮತ್ತು ಗೌರಿ ಹಬ್ಬದ ಮಹತ್ವವನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ವರ್ಣ ಗೌರಿ ವೃತ್ತವನ್ನು ನಾವು ಆಗಸ್ಟ್ 26ರಂದು ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿಯ ಮೊದಲು ಮಹಿಳೆಯರು ಸಮೃದ್ಧಿ, ವೈವಾಹಿಕ ಆನಂದ ಮತ್ತು ದೈವಿಕ ಆಶೀರ್ವಾದಕ್ಕಾಗಿ ಗೌರಿ ದೇವಿಯನ್ನು ಪೂಜಿಸುತ್ತಾರೆ. ಸ್ವರ್ಣ ಗೌರಿ ಹಬ್ಬವನ್ನು ಗೌರಿ ಹಬ್ಬ ಅಂತ ಕರೆಯುತ್ತಾರೆ. ಇದು ಪಾರ್ವತಿಯ ಅವತಾರವಾದ ಗೌರಿ ದೇವಿಗೆ ಅರ್ಪಿತವಾದ ಅತ್ಯಂತ ಮಂಗಳಕರ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ಸ್ವರ್ಣ ಗೌರಿ ವ್ರತವನ್ನು ಆಗಸ್ಟ್ 26 ಮಂಗಳವಾರದಂದು ಆಚರಿಸಲಾಗುತ್ತದೆ. ಈ ವ್ರತವನ್ನು ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಭಕ್ತಿಯಿಂದ ಆಚರಿಸುತ್ತಾರೆ. ಇದು ಆಳವಾದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಸಂತೋಷದ ವೈವಾಹಿಕ ಜೀವನ, ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಗೌರಿ ದೇವಿಯನ್ನ ಆಶೀರ್ವಾದವನ್ನು ಪಡೆಯಲು ಮಹಿಳೆಯರು ಈ ಪವಿತ್ರ ಉಪವಾಸವನ್ನು ಆಚರಿಸುತ್ತಾರೆ. ಸ್ವರ್ಣ ಗೌರಿ ವ್ರತವನ್ನು ದಿನಾಂಕ ಮತ್ತು ಸಮಯ ಹೇಳುವುದಾದರೆ, ಹಿಂದೂ ಪಂಚಾಂಗದ ಪ್ರಕಾರ ಸ್ವರ್ಣ ಗೌರಿ ವ್ರತ 2025 ಪ್ರಮುಖ ಸಮಯಗಳು ಹೇಳ್ತೀನಿ ಕೇಳಿ. ಮೊದಲನೇದು, ಸ್ವರ್ಣ ಗೌರಿ ವ್ರತವನ್ನು ನಾವು ಮಂಗಳವಾರ ಆಗಸ್ಟ್ 26ರಂದು ಆಚರಿಸುತ್ತೇವೆ. ಗೌರಿ ಪೂಜಾ ಮುಹೂರ್ತ ಹೇಳೋದಾದರೆ ಬೆಳಗ್ಗೆ 6:06ರಿಂದ ಬೆಳಗ್ಗೆ 8:36ರವರೆಗೆ ಇರುತ್ತದೆ. ತಿಥಿ ಯಾವಾಗ ಆರಂಭ ಆಗುತ್ತದೆ ಅಂದರೆ ಆಗಸ್ಟ್ 25ರಂದು 14:04ಕ್ಕೆ ಆರಂಭವಾಗುತ್ತದೆ. ಅಂದರೆ 2 ಗಂಟೆ 4 ನಿಮಿಷಕ್ಕೆ ಆರಂಭವಾಗುತ್ತದೆ. ತಿಥಿ ಯಾವಾಗ ಕೊನೆಗೊಳ್ಳುತ್ತದೆ ಅಂದರೆ ಆಗಸ್ಟ್ 26ರಂದು 3:24ಕ್ಕೆ ಕೊನೆಗೊಳ್ಳುತ್ತದೆ. ಸ್ವರ್ಣ ಗೌರಿ ವ್ರತದ ಮಹತ್ವವನ್ನು ಹೇಳೋದಾದರೆ, ವಿವಾಹಿತ ಮಹಿಳೆಯರು ಮತ್ತು ಯುವತಿಯರಲ್ಲಿ ಸ್ವರ್ಣ ಗೌರಿ ವ್ರತವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ವ್ರತವು ಶಕ್ತಿ, ಸಮೃದ್ಧಿ ಮತ್ತು ವೈವಾಹಿಕ ಸಾಮರಸ್ಯಕ್ಕಾಗಿ ಪೂಜಿಸಲ್ಪಡುವ ಗೌರಿ ದೇವಿಯ ದೈವಿಕ ಆಶೀರ್ವಾದಗಳನ್ನು ಸಂಕೇತಿಸುತ್ತದೆ. ವಿವಾಹಿತ ಮಹಿಳೆ ತನ್ನ ಹೆತ್ತವರನ್ನು ಭೇಟಿ ಮಾಡುವಂತೆ ಆ ದಿನ ಗೌರಿ ದೇವಿಯು ತನ್ನ ತಾಯಿಯ ಮನೆಗೆ ಭೇಟಿ ನೀಡುತ್ತಾಳೆ ಅಂತ ಕತೆ ಇದೆ. ಮರುದಿನ ಅವಳ ಮಗ ಗಣೇಶನು ಅವಳನ್ನ ಕೈಲಾಸ ಪರ್ವತಕ್ಕೆ ಕರೆದೊಯ್ಯಲು ಭೂಮಿಗೆ ಬರುತ್ತಾನೆ. ಈ ಹಬ್ಬವನ್ನು ನಾವು ಮಹಾರಾಷ್ಟ್ರ ಮತ್ತು ಉತ್ತರ ಭಾರತದ ರಾಜ್ಯಗಳಲ್ಲಿ ಪಾರ್ವತಿ ದೇವಿಯನ್ನ ಪೂಜೆ ಮಾಡುತ್ತಾರೆ. ಇದೇ ರೀತಿಯ ಆಚರಣೆಗಳೊಂದಿಗೆ ಅದಕ್ಕೆ ಹರ್ತಾಲಿಕಾ ತೀಜ್ ಅಂತ ಕರೆಯುತ್ತಾರೆ. ಸ್ವರ್ಣಗೌರಿ ವ್ರತ ವಿಧಿಗಳು ಏನೇನಂತ ಅಂದರೆ, ಸ್ವರ್ಣಗೌರಿ ವ್ರತದ ಪೂಜಾ ವಿಧಿಗಳನ್ನು ಬಹಳ ಭಕ್ತಿ ಮತ್ತು ಸಾಂಪ್ರದಾಯಿಕ ಪದ್ಧತಿಗಳೊಂದಿಗೆ ನಡೆಸಬೇಕಾಗುತ್ತದೆ. ಬೆಳಗಿನ ಜಾವನೇ ಎದ್ದು ಭಕ್ತರು ತಮ್ಮ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪವಿತ್ರ ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾಗಬೇಕು. ಬಲಪೀಠದ ಅಲಂಕಾರ.
ಶುದ್ಧವಾದ ಪೀಠವನ್ನು ಹೂಗಳು, ಅರಿಶಿನ, ಕುಂಕುಮ ಮತ್ತು ನೈವೇದ್ಯಗಳಿಂದ ಅಲಂಕಾರ ಮಾಡಬೇಕು. ಗೌರಿ ದೇವಿಯ ಮಣ್ಣಿನ ಅಥವಾ ಲೋಹದ ವಿಗ್ರಹವನ್ನು ಪೂಜೆಗಾಗಿ ತಗೋಬೇಕು. ಮಹಿಳೆಯರು ಗೌರಿ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸುವ ಮೂಲಕ ಒಂದೊಂದು ಹೂಗಳನ್ನು ಏರಿಸುತ್ತಾ ಪೂಜೆಯನ್ನು ಮಾಡಬೇಕು. ಸಾಂಪ್ರದಾಯಿಕ ಸಿಹಿ ತಿಂಡಿಗಳನ್ನು ದೇವಿಗೆ ಅರ್ಪಿಸುವುದು ಮಹತ್ವದ್ದಾಗಿದೆ. ಸ್ವರ್ಣ ಗೌರಿ ವ್ರತವನ್ನು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ಆದರೆ ಅವಿವಾಹಿತ ಹುಡುಗಿಯರು ತಮ್ಮ ಉತ್ತಮ ಜೀವನ ಸಂಗಾತಿಗಾಗಿ ಆಶೀರ್ವಾದವನ್ನು ಬಯಸುತ್ತಾರೆ. ಈ ದಿನದಂದು ನಾವು ನಿರ್ಗತಿಕರಿಗೆ ಆಹಾರ, ಬಟ್ಟೆ ಹಾಗೂ ಹಣವನ್ನು ದಾನ ಮಾಡುವುದು ಶುಭವೆಂದು ಹೇಳುತ್ತಾರೆ. ಕರ್ನಾಟಕದಲ್ಲಿ ಗೌರಿ ಹಬ್ಬವನ್ನು ಭವ್ಯವಾಗಿ ಆಚರಿಸುತ್ತಾರೆ. ಅಲ್ಲಿ ಮಹಿಳೆಯರು ಬಾಗಿನ ಅಂದರೆ ಅರಿಶಿನ, ಕುಂಕುಮ, ಬಳೆಗಳು ಮತ್ತು ಸಿಹಿ ತಿಂಡಿಗಳನ್ನು ಒಳಗೊಂಡಿರುವ ಸಾಂಪ್ರದಾಯಿಕ ಬಾಗಿನವನ್ನು ವಿನಿಮಯ ಮಾಡಿಕೋತಾರೆ. ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಆಚರಣೆಗಳು ಸಮೃದ್ಧಿ, ಆರೋಗ್ಯ ಮತ್ತು ಕುಟುಂಬ ಸಾಮರಸ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. ಮಹಾರಾಷ್ಟ್ರ ಮತ್ತು ಉತ್ತರ ಭಾರತದಲ್ಲಿ ಹಬ್ಬವನ್ನು ಹರ್ತಾಲಿಕಾ ತೀಜ್ ಅಂತ ಆಚರಿಸುತ್ತಾರೆ. ಅಲ್ಲಿ ಮಹಿಳೆಯರು ಪಾರ್ವತಿ ದೇವಿಯನ್ನು ಉಪವಾಸ ಮತ್ತು ಭಕ್ತಿಯಿಂದ ಪೂಜಿಸುತ್ತಾರೆ. ಆಗಸ್ಟ್ 26ರಂದು ಬರುವ ಸ್ವರ್ಣ ಗೌರಿ ವ್ರತ 2025 ಗೌರಿ ದೇವಿಯ ದೈವಿಕ ಶಕ್ತಿಯನ್ನು ಆಚರಿಸುವ ಆಧ್ಯಾತ್ಮಿಕವಾಗಿ ಪ್ರಬಲವಾದಂಥ ಹಬ್ಬವಾಗಿದೆ. ಈ ವ್ರತವನ್ನು ನಂಬಿಕೆಯಿಂದ ಆಚರಿಸುವ ಮೂಲಕ ಮಹಿಳೆಯರು ವೈವಾಹಿಕ ಆನಂದ, ಸಮೃದ್ಧಿ ಮತ್ತು ಅಡೆತಡೆಗಳಿಂದ ರಕ್ಷಣೆಯ ಆಶೀರ್ವಾದಗಳನ್ನು ಬಯಸುತ್ತಾರೆ. ಗಣೇಶ ಚತುರ್ಥಿಗೆ ಮುಂಚಿತವಾಗಿ ಈ ಆಚರಣೆಯು ತಾಯಿ ಮತ್ತು ಮಗ, ಗೌರಿ ದೇವತೆ ಮತ್ತು ಗಣೇಶನ ಬಲವಾದ ಬಂಧವನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲರೂ ಗೌರಿ ಗಣೇಶ ಹಬ್ಬವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸಿ ಗೌರಿ ದೇವಿಯ ಕೃಪೆಗೆ ಪಾತ್ರರಾಗೋಣ. ಗೌರಿದೇವಿ ಶಕ್ತಿ, ವೈಭವ, ಐಶ್ವರ್ಯ ಹಾಗೂ ಸೌಮ್ಯತೆಯ ಪ್ರತೀಕವಾಗಿದೆ. ಈ ಹಬ್ಬವನ್ನು ಮಹಿಳೆಯರು ವಿಶೇಷವಾಗಿ ಮಕ್ಕಳ ಸುಖ, ಗೃಹದ ಶಾಂತಿ, ಪತಿಯ ಆಯುಷ್ಯ ಮತ್ತು ಕುಟುಂಬದ ಸಮೃದ್ಧಿಗಾಗಿ ಆಚರಣೆ ಮಾಡುತ್ತಾರೆ. ಗೌರಿದೇವಿ ಎರಡನೇ ದಿನ ಗಣೇಶನ ರೂಪದಲ್ಲಿ ಬಂದು ಎಲ್ಲ ಬಾಧೆಗಳನ್ನು ನಿವಾರಿಸುತ್ತಾಳೆ ಅನ್ನುವ ನಂಬಿಕೆ ಇದೆ. ಗೌರಿ ಹಬ್ಬವನ್ನು ಭಾದ್ರಪದ ಶುಕ್ಲ ತೃತೀಯಂದು ಆಚರಿಸುತ್ತಾರೆ. ಗೌರಿ ಹಬ್ಬಕ್ಕೆ ಪೂಜಾ ಸಾಮಗ್ರಿಗಳು ಏನೇನು ಬೇಕಂದರೆ ಗೌರಿ ಮುತ್ತು ಅಂದರೆ 3 ಗೌರಿ ಮೂರ್ತಿಗಳು ಬೇಕು, ಅಥವಾ ಸಾಮಾನ್ಯವಾಗಿ ಹಿಟ್ಟಿನಿಂದ ಮಾಡಿರುವಂಥದ್ದು ಬೇಕಾ, ನೀವು ಯಾವ್ದು ಬೇಕಾದರೂ ತಗೋಬಹುದು. ಹಬ್ಬದ ಸಾಮಾನುಗಳಂದರೆ ಕುಂಕುಮ, ಅರಿಶಿಣ, ಗಂಧ, ಈ ಥರ ಹೂಗಳು ಬೇಕು. ಹೂಗಳಲ್ಲಿ ಚಂಪೆ, ಮಲ್ಲಿಗೆ, ಕೆಂಪು, ಗಂಜಳ್ಳಿ ಮುಂತಾದವುಗಳು ಬೇಕು. ಅಕ್ಷತೆ, ಅರಿಶಿನ, ಕುಂಕುಮ ಬೇಕು. ಬಿಳಿ ಬಟ್ಟೆ ಅಥವಾ ನವವಸ್ತ್ರ ಬೇಕು. ಬಾಳೆ ಎಲೆ, ಹಣ್ಣುಗಳು. ಹಣ್ಣುಗಳು ಯಾವ್ಯಾವ? ಸೇಬು, ದ್ರಾಕ್ಷಿ, ಸೀತಾಫಲ ಇವು ಬೇಕು. ತುಪ್ಪದ ದೀಪ, ಹಾಜರಿಕೆ ಬೇಕು. ಮುತ್ತೈದೆಯರಿಗೆ ಕೊಡುವಂಥದ್ದು ಬೇಳೆ, ತುಪ್ಪದ ಉಂಡೆ ಇವೆಲ್ಲ ಬೇಕು. ಕಲಶ, ಪೂಜಾ ಸಾಮಗ್ರಿಗಳಂದರೆ ಪಾತ್ರೆಗಳಂದರೆ ಕಲಶ, ತಂಬಿಗೆ ಬೇಕು. ಪೂಜಾ ವಿಧಾನವನ್ನು ಹೇಗೆ ಮಾಡೋದಂದ್ರೆ ಮನೆ ಸ್ವಚ್ಛಗೊಳಿಸಿ ದೇವರ ಕೋಣೆಯನ್ನು ಅಲಂಕರಣೆ ಮಾಡಿಕೊಳ್ಳಿ. ಅದರ ಒಂದು ಮಣೆಯ ಮೇಲೆ ಬಟ್ಟೆ ಹಾಸಿ ವಿಗ್ರಹವನ್ನು ಸ್ಥಾಪಿಸಿ. ನೀವು ಬೇಕಾದ ವಿಗ್ರಹನ ತಗೋಬೋದು. ಹಿಟ್ಟಿನಿಂದ ಮಾಡಿದ್ದು ಆದರೂ ಆಯಿತು, ಇಲ್ಲ ನಿಮ್ಮ ಹತ್ರ ಇರುವಂಥ ವಿಗ್ರಹಗಳನ್ನು ಸ್ಥಾಪಿಸಿ. ಅದನ್ನು ಪೂರ್ವ ದಿಕ್ಕಿಗೆ ಗೌರಿಯನ್ನು ಮುಖ ಮಾಡಿ ಪೀಠದ ಮೇಲೆ ಇರಿಸಿ ಕಲಶ ಸ್ಥಾಪನೆ ಮಾಡಿ. ಕಲಶದೊಳಗೆ ಏನೇನು ಹಾಕಬೇಕು ಅಂತ ಅಂದರೆ ಅರಿಶಿನ, ಬೆಲ್ಲ, ನಾಣ್ಯ, ಅಕ್ಕಿ ಎಲ್ಲವನ್ನು ಹಾಕಬೇಕು. ಗೌರಿ ಪೂಜಾ ಕ್ರಮ ಈ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡಬೇಕು, ಹೀಗೆ ಅಂತಿಲ್ಲ. ಮೊದಲಿಗೆ ದೀಪವನ್ನು ಹಚ್ಚಬೇಕು. ಅದಕ್ಕೆ ಶ್ಲೋಕವನ್ನು ಹೇಳೋದಾದರೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ. ಪೂಜೆ ಮಾಡೋಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕಂದ್ರೆ ಮಮ ಸಾಮೂಹಿಕ ಕುಟುಂಬಾನಾಂ ಶ್ರೇಯ ಸಿದ್ಧ್ಯರ್ಥಂ ಶ್ರೀ ಗೌರಿ ಪೂಜಾಂ ಕರಿಷ್ಯೆ ಅಂತ ಸಂಕಲ್ಪ ಮಾಡ್ಕೋಬೇಕು. ಮೂರನೇದಾಗಿ ನಾವು ಗಣೇಶನ ಧ್ಯಾನವನ್ನ ಮಾಡಬೇಕು. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಂತ ಗಣೇಶ ಧ್ಯಾನ ಮಾಡಬೇಕು. ಗೌರಿಯನ್ನ ಆವಾಹನೆ ಮಾಡ್ಕೋಬೇಕು. ಆವಾಹನೆ ಮಾಡಬೇಕಾದ್ರೆ ಓಂ ಗೌರಿ ದೇವೈ ನಮಃ ಆವಾಹಯಾಮಿ, ಓಂ ಶ್ರೀ ಮಾಂ ಪಾಹಿ ಶ್ರೀಮಾಂ ರಕ್ಷಾ ಅಂತ ಗೌರಿಯನ್ನ ಮನಸ್ಸಿನಲ್ಲಿ ಮಂತ್ರಿಸಿ ಅವಳಿಗೆ ಆವಾಹನೆಯನ್ನ ಮಾಡ್ಕೋಬೇಕು. ಆಮೇಲೆ ಆಸನ ಅರ್ಪಣೆ ಮಾಡಬೇಕು. ಅಗತ್ಯ ಸ್ವಾಗತಂ ದೇವಿ ಸ್ಥಾಪಯಾಮಿ ಸನ್ನಿಧೌ ಇದಮಾಸಂ ಸರ್ವ ಸುಖಪ್ರದಂ ಗೃಹಾಣ ಮಮ ನಮನಂ ಅಂತ. ಆಮೇಲೆ ಅರ್ಚನೆ ಮಾಡಬೇಕು. ಅರ್ಚನೆ ಮಾಡುವಾಗ ಒಂದೊಂದು ಹೂವನ್ನ ಹಾಕ್ತಾ ಅರ್ಪಣೆ ಮಾಡ್ತಾ ಈಗ ನಾ ಹೇಳುವ ಮಂತ್ರಗಳನ್ನ ಹೇಳಬೇಕು. ಓಂ ಗೌರ್ಯಾಯ ನಮಃ, ಓಂ ಮಹೇಶ್ವರಯ್ಯ ನಮಃ, ಓಂ ಶಾಂತಾಯ ನಮಃ, ಓಂ ಶಕ್ತಾಯ ನಮಃ, ಓಂ ಸರ್ವಮಂಗಳಾಯ ನಮಃ ಅಂತ. ನಿಮ್ಗೆ ಬೇಕಾದರೆ ಅಭಿಷೇಕ ಸಹ ಮಾಡ್ಬೋದು, ಅಗತ್ಯ ಇದ್ರೆ ಮಾಡಿಕೊಳ್ಳಿ. ತುಳಸಿ, ಕುಂಕುಮ, ಅರಿಶಿನ ಹಾಗೂ ಗಂಧ ಜಲದಿಂದ ಅಭಿಷೇಕವನ್ನು ಮಾಡಿ ನಂತರ ಶುಚಿಗೊಳಿಸಿ ನಾವು ಬಟ್ಟೆಯನ್ನು ಹಾಕಿ ನೈವೇದ್ಯ ಏನು ಮಾಡ್ಬೇಕಂದ್ರೆ ಮಡಕೆ ಕಡಲೆ ಅಂದರೆ ಮೊಳಕೆ ಬಂದಿರುವ ಕಡಲೆಕಾಳು, ಹಣ್ಣು, ಹಾಲು, ಕೊಬ್ಬರಿ ಮಿಶ್ರಿತ ಭಕ್ಷ್ಯಗಳನ್ನು ಮಾಡ್ಬೋದು. ತಂಪು ನೀರನ್ನು ಅರ್ಪಣೆ ಮಾಡಿ. ನೈವೇದ್ಯ ಹಿಡಿಬೇಕಾದ್ರೆ ಓಂ ಶ್ರೀ ಗೌರೇ ಈ ನೈವೇದ್ಯಂ ಸಮರ್ಪಯಾಮಿ ಅಂತ ನೈವೇದ್ಯ ಹಿಡಿಬೇಕು. ಆರತಿ ಅಂತಾದರೆ ಜಯಮಂಗಳಂ ಮೂರ್ತಿ ಜಯ ಶಾರದೆ ಜಗತ್ತೋದ್ಧಾರಿಣಿ ಜಯ ಜಯ ವಾಗ್ದೇವಿ ಅಂತ. ಇವಾಗ ಪ್ರಾರ್ಥನೆ ಮಾಡ್ಕೋಬೇಕು. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾವಸಾನೆ ತವ ಪಾದಸ್ಮರಣೆ ಇತ್ಯಸ್ತು ಮೇ ಮನೋರಥಂ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಪೂಜೆಯ ನಂತರ ಮುತ್ತೈದೆಯರಿಗೆ ಬಾಗಿನ ನೀಡಿ ತುಪ್ಪದ ಉಂಡೆ, ಅರಿಶಿನ, ಕುಂಕುಮ ಎಲ್ಲವನ್ನು ಕೊಡಬೇಕು. ಪ್ರಸಾದ ನೈವೇದ್ಯವನ್ನು ಕೊಟ್ಟು ನಮಸ್ಕರಿಸಬೇಕು. ಪೂಜಾ ಸಾಮಗ್ರಿ ಗಂಗೆಯಲ್ಲಿ ಅಥವಾ ಶುದ್ಧ ನೀರಿನಲ್ಲಿ ವಿಸರ್ಜನೆ ಮಾಡಬೇಕು ಲಾಸ್ಟಿಗೆ. ಇದು ನೋಡಿ ಸಂಪೂರ್ಣ ಗೌರಿ ಹಬ್ಬದ ವಿಧಾನಗಳು ಮತ್ತು ಪೂಜಾ ವಿಧಾನಗಳು. ನಿಮಗೆ ನಾನು ಹೇಳಿರುವ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಶುಭ ಗೌರಿ ಹಬ್ಬ ನಿಮ್ಮ ಮನೆಗೆ ಸಮೃದ್ಧಿ ತರಲಿ ಅಂತ ದೇವರಲ್ಲಿ ಕೇಳ್ಕೊತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye all.